How, how many of you? They're all alive. Thirteen? Yeah. Brilliant.
ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಅಂದು ಜೂನ್ ಇಪ್ಪತ್ತ ಮೂರು ಎರಡು ಸಾವಿರದ ಹದಿನೆಂಟು ಥೈಲ್ಯಾಂಡ್ನಲ್ಲಿ ಜೂನಿಯರ್ ಅಸೋಸಿಯೇಷನ್ ಫುಟ್ಬಾಲ್ ತಂಡದ ಸುಮಾರು ಹನ್ನೊಂದರಿಂದ ಹದಿನಾರು ವರ್ಷ ಪ್ರಾಯದ ಹನ್ನೆರಡು ಬಾಲಕರ ತಂಡ ತಮ್ಮ ಪಂದ್ಯದ ಗೆಲುವನ್ನ ಸಂಭ್ರಮಿಸಲು ಪುಟ್ಟ ಟೂರ್ ಹೋಗಲು ತೀರ್ಮಾನಿಸ್ತಾರೆ. ತಮ್ಮ ಗುಂಪಿನ ಓರ್ವ ಸ್ನೇಹಿತನ ಜನ್ಮದಿನವೂ ಆದ್ರಿಂದ ಗೆಲುವು ಪ್ಲಸ್ ಬರ್ತ್ಡೇ ಒಟ್ಟಿಗೆ ಆಚರಿಸುವ ಪ್ಲಾನ್ ಅವರದ್ದಾಗಿರುತ್ತೆ. ಸಾಮಾನ್ಯವಾಗಿ ಹೀಗೆ ಟೂರ್ ಹೋಗಲು ಅವರು ಯಾವಾಗಲೂ ಆಯ್ಕೆ ಮಾಡುವ ಜಾಗ ತೈಲ್ ಲುಯಾಂಗ್ ನಾಂಗ್ ನಾನ್ ಗುಹೆ. ಈ ತಂಡದ ಕೋಚ್ ಆದಂತಹ ಇಪ್ಪತ್ತ ಐದು ವರ್ಷ ವಯಸ್ಸಿನ ಎಕಪೋನ್ ಕಾಂತವಾಂಗ್ ಸಹ ಇವರ ಜೊತೆಗೂಡ್ತಾರೆ. ಒಟ್ಟು ಹದಿಮೂರು ಜನ ತಮ್ಮ ಸಂಭ್ರಮಾಚರಣೆಗೆ ಈ ತೈಲು ಲುಯಾಂಗ್ ನಾಂಗ್ ನಾನ್ ಗುಹೆಗೆ ಹೊರಡ್ತಾರೆ. ನಂತರ ನಡೆದದ್ದೆಲ್ಲ ಥೈಲ್ಯಾಂಡ್ನ ಇತಿಹಾಸದಲ್ಲಿ ಮಹತ್ವಪೂರ್ಣವಾದದ್ದು. ಏನದು, ಅಂಥದ್ದೇನಾಯ್ತು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಆ ಗುಹೆಯಲ್ಲಿ ನಡೆದ ರೋಚಕ ಸಂಗತಿಗಳ ಬಗ್ಗೆ ತೋರಿಸ್ತೀವಿ ನೋಡಿ. ಹೌದು, ಕೋಚನ್ನ ಒಳಗೊಂಡು ಒಟ್ಟು ಹದಿಮೂರು ಜನರ ತಂಡ ತಮ್ಮ ಸೈಕಲ್ನಲ್ಲಿ ಈ ಗುಹೆಗೆ ತಲುಪ್ತಾರೆ. ಬರುವ ದಾರಿಯಲ್ಲೇ ಮಳೆಯ ಮುನ್ಸೂಚನೆ ಕಾಣುತ್ತೆ. ಸಂಭ್ರಮಾಚರಣೆಯ ಜೋಶ್ನಲ್ಲಿದ್ದ ತಂಡ ಅದನ್ನ ಲೆಕ್ಕಿಸದೆ ಗುಹೆ ತಲುಪಿ ಅದರ ಒಳಗೆ ಹೋಗ್ತಾರೆ. ದುರದೃಷ್ಟವಶಾತ್ ಅವರು ಆ ಗುಹೆಯ ಒಳಭಾಗ ಪ್ರವೇಶಿಸುತ್ತಿದ್ದಂತೆ ನೀರು ಗುಹೆಯ ಒಳಗೆ ನುಗ್ಗಿಬಿಡುತ್ತೆ. ನೋಡ ನೋಡುತ್ತಲೇ ಗುಹೆಯು ನೀರಿನಿಂದ ಆವೃತಗೊಳ್ಳುತ್ತೆ. ಭಾರೀ ಮಳೆ ಬಂದಿದ್ರಿಂದ ಅವರೆಲ್ಲ ಹೊರಬರಲಾರದೆ ಅಲ್ಲಿಯೇ ಸಿಕ್ಕಿ ಹಾಕಿಕೊಂಡ್ರು. ಇತ್ತ ಮಕ್ಕಳಿಗಾಗಲಿ ತರಬೇತುದಾರನಿಗಾಗಲಿ ದಿಕ್ಕೇ ತೋಚದಂತಾಗುತ್ತೆ. ಇತ್ತ ಬರ್ತ್ಡೇ ಹುಡುಗನ ತಂದೆ ತಾಯಿ ಅವನಿಗೋಸ್ಕರ ಮನೆಯಲ್ಲಿ ಕೇಕ್ ಸಿದ್ಧಪಡಿಸಿ ಕಾಯುತ್ತಿರುತ್ತಾರೆ. ಆದರೆ ಎಷ್ಟು ತಡವಾದ್ರೂ ಆತನ ಪತ್ತೆ ಇಲ್ಲದ ಕಾರಣ ಅವರು ಮೊದಲು ಬಂದು ನೋಡೋದು ಆ ಗುಹೆಯ ಬಳಿಯೇ. ಬಂದು ನೋಡಿದ ಅವರಿಗೆ ಆಘಾತ ಕಾದಿತ್ತು. ಮಕ್ಕಳ ಸೈಕಲ್ ಹಾಗೂ ಬ್ಯಾಗ್ಗಳು ಗುಹೆಯ ಆಚೆ ಬಿದ್ದಿವೆ. ಗುಹೆಯ ಮಧ್ಯಭಾಗದವರೆಗೂ ನೀರು ತುಂಬಿದೆ. ಮಕ್ಕಳು ನೀರಿನಲ್ಲಿ ಸಿಲುಕಿದ್ದಾರೆ ಎಂಬುದು ಪೋಷಕರಿಗೆ ಖಾತ್ರಿಯಾಗುತ್ತಿದ್ದಂತೆ ಲೋಕಲ್ ರೆಸ್ಕ್ಯೂ ಟೀಮ್ ಅನ್ನ ಕರೆಸಲಾಗುತ್ತೆ. ಉಳಿದ ಮಕ್ಕಳ ಪೋಷಕರು ಹಾಗೂ ಅಲ್ಲಿನ ಮಾಧ್ಯಮ ಮಿತ್ರರು ಎಲ್ಲರೂ ಬರುತ್ತಾರೆ. ಈ ಸುದ್ದಿ ಅಂದು ಎಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ಸಂಚಲನ ಸೃಷ್ಟಿಸುತ್ತೆ. ರೆಸ್ಕ್ಯೂ ಟೀಮ್ನೊಟ್ಟಿಗೆ ಕೆಲ ಪೋಷಕರು ಸಹ ಗುಹೆಯ ಒಳಹೊಕ್ಕು ಮಕ್ಕಳನ್ನ ಹುಡುಕುವ ಸಾಹಸಕ್ಕೆ ಮುಂದಾಗ್ತಾರೆ. ಆದರೆ ಗುಹೆಯು ನೀರಿನಿಂದ ತುಂಬಿರುತ್ತೆ. ಮುಂದೆ ಹೋಗಲು ಅಸಾಧ್ಯವಾಗುತ್ತೆ. ಆಗ ಡೈವರ್ಗಳ ಸಹಾಯ ಬೇಕೆಂಬುದು ಅರ್ಥವಾಗುತ್ತೆ. ಅದಾಗ್ಲೇ ಇಪ್ಪತ್ತ ನಾಲ್ಕು ಗಂಟೆ ಕಳೆದಿರುತ್ತೆ. ಜೂನ್ ಇಪ್ಪತ್ನಾಲ್ಕು ಎರಡು ಸಾವಿರದ ಹದಿನೆಂಟು ಥೈಲ್ಯಾಂಡ್ನ ಗವರ್ನರ್ ಆದಂತಹ ನರಂಗ್ಸಗ್ ಖುದ್ದು ಸ್ಥಳಕ್ಕೆ ಬಂದು ಪರಿಶೀಲಿಸಿದಾಗ ಸಂದರ್ಭದ ತೀವ್ರತೆ ಏನೆಂದು ತಿಳಿಯುತ್ತೆ. ಆ ಮಕ್ಕಳ ರಕ್ಷಣೆ ಸುಲಭದ ಮಾತಾಗಿರಲಿಲ್ಲ.
ಗುಹೆಯ ಹೊರಗಡೆ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಕೆಲ ಪೋಷಕರಂತೂ ತಮ್ಮ ಮಕ್ಕಳು ಗುಹೆಯಲ್ಲಿ ಯಾವುದೋ ಒಂದು ಸುರಕ್ಷಿತ ಜಾಗದಲ್ಲಿ ಬದುಕುಳಿದಿದ್ದಾರೆ, ಅವರನ್ನ ಆದಷ್ಟು ಬೇಗ ರಕ್ಷಣೆ ಮಾಡಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಎಲ್ಲ ಪರಿಸ್ಥಿತಿಯ ಗಂಭೀರತೆಯನ್ನ ಅರಿತ ಥೈಲ್ಯಾಂಡ್ ಸರ್ಕಾರ ಪ್ರಪಂಚದಲ್ಲೇ the best ಡೈವರ್ಸ್ಗಳನ್ನ ಕರೆತರಲು ಆಜ್ಞಾಪಿಸುತ್ತೆ. ಈ ಎಲ್ಲ ಬೆಳವಣಿಗೆಯ ಪರಿಣಾಮವಾಗಿ ನುರಿತ ಡೈವರ್ಗಳ ತಂಡ ಬರುತ್ತೆ. ಅಷ್ಟರಲ್ಲಾಗ್ಲೇ ಗುಹೆಯ ಬಹುತೇಕ ಭಾಗ ಜಲಾವೃತವಾಗಿರುತ್ತೆ. ಗುಹೆಯ ಪ್ರವೇಶ ದ್ವಾರದವರೆಗೂ ನೀರು ತುಂಬಿಕೊಂಡಿರುತ್ತೆ. ಹೊರಗಿದ್ದವರೆಲ್ಲ ದಿಗ್ಭ್ರಾಂತರಾಗಿರುತ್ತಾರೆ. ಧೃತಿಗೆಡದ ರಕ್ಷಣಾ ಸಿಬ್ಬಂದಿ ಜಿಯಾಂಟ್ ಮೋಟಾರ್ ಪಂಪ್ ಮಷೀನನ್ನ ಬಳಸಿ ಸುಮಾರು ಒಂದು ಗಂಟೆಯಲ್ಲೇ ಲಕ್ಷಕ್ಕೂ ಅಧಿಕ ಟನ್ನಷ್ಟು ನೀರನ್ನ ಆಚೆ ತೆಗೆಯುತ್ತಾರೆ. ಇಷ್ಟಾದ ನಂತರ ಡೈವರ್ಸ್ಗಳಿಗೆ ಗುಹೆಯೊಳಗೆ ಹೋಗಲು ಸಾಧ್ಯವಾಗುತ್ತಾ ಅಂತ ಕೇಳಿದರೆ ಇಲ್ಲ, ಆ ಗುಹೆಯ ಆಕೃತಿಯೇ ವಿಚಿತ್ರವಾಗಿದೆ. ಅಲ್ಲಿಗೆ ಹೋಗಲು ನೇರವಾದ ದಾರಿ ಇಲ್ಲ. ಅಡ್ಡಾದಿಡ್ಡಿಯಾಗಿ ಸುತ್ತಿ ಬಳಸಿ ಚಿಕ್ಕ ಪುಟ್ಟ ಬಂಡೆ ಕಲ್ಲುಗಳನ್ನ ದಾಟಿಕೊಂಡು ಹೋಗುವ ಸಂಕುಚಿತ ಕಡಿದಾದ ದಾರಿಯಲ್ಲಿ ಸಾಗಬೇಕು. ತೈಲ್ ಲಾಂಗ್ ನಾಂಗ್ ನಾನ್ ಎಂಬುದು ತಯಾಂಗ್ ಮತ್ತು ಮಯನ್ಮಾರ್ ನಡುವಿನ ಗಡಿ ಪ್ರದೇಶದ ಪರ್ವತ ಶ್ರೇಣಿಯಾದ ಡೋಯಿ ನಾಂಗ್ ನಾನ್ ಕೆಳಗೆ ಕಾಸ್ಟ್ರಿಕ್ ಗುಹೆ ಸಂಕೀರ್ಣವಾಗಿದೆ. ಈ ಗುಹೆಯು ಹತ್ತು ಕಿಲೋಮೀಟರ್ ಉದ್ದವಾಗಿದೆ ಮತ್ತು ನೂರಾರು ಮೀಟರ್ ಸುಣ್ಣದ ಕಲ್ಲುಗಳ ಅಡಿಯಲ್ಲಿ ಸುತ್ತುವರಿಯುವ ಅನೇಕ ಆಳವಾದ ನೆಲಕಸುತ ಹಾಗೂ ಕಿರಿದಾದ ಹಾದಿಗಳು ಮತ್ತು ಸುರಂಗಗಳನ್ನು ಹೊಂದಿದೆ. ನೆನಪಿರಲಿ, ಗುಹೆಯ ಒಳಗೆ ಆಮ್ಲಜನಕದ ಕೊರತೆ ಇದೆ. ಹಾಗಾಗಿ ಒಂದೇ ಆಕ್ಸಿಜನ್ ಸಿಲಿಂಡರ್ನಿಂದ ಗುಹೆಯ ಒಳಭಾಗದವರೆಗೂ ತಲುಪಲು ಸಾಧ್ಯ ಇಲ್ಲ ಎಂದು ಹೆಚ್ಚುವರಿ ಆಕ್ಸಿಜನ್ ಸಿಲಿಂಡರ್ಗಳ ಪೂರೈಕೆಯ ಅವಶ್ಯಕತೆ ಇತ್ತು. ಲಕ್ಷಕ್ಕೂ ಅಧಿಕ ಟನ್ಸ್ ನೀರನ್ನ ಹೊರತೆಗೆದ್ರು ಅಂತ ಹೇಳಿದ್ವಲ್ಲ, ಆ ನೀರೆಲ್ಲ ಹೊರಬಂದು ಅಲ್ಲಿನ ಹೊಲ ಗದ್ದೆಗಳಿಗೆ ಹರಿದು ಬೆಳೆಯನ್ನೆಲ್ಲ ನಾಶ ಮಾಡುತ್ತೆ. ರೈತರಿಗೆ ತುಂಬಲಾರದ ನಷ್ಟವಾಗುತ್ತೆ. ಇಷ್ಟೆಲ್ಲ ಆದರೂ ಆ ರೈತರು ಮಾತ್ರ ಮೊದಲು ಆ ಹದಿಮೂರು ಮಂದಿ ಸುರಕ್ಷಿತವಾಗಿ ಹೊರಬಂದ್ರೆ ಸಾಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ರು. ಜಾತಿ, ಮತ, ಧರ್ಮ ಇದ್ಯಾವುದನ್ನ ಲೆಕ್ಕಿಸದೆ ಆ ಊರಿನ ಜನರು ಆಹಾರ, ಪಾನೀಯ ಪದಾರ್ಥಗಳನ್ನ ತಯಾರಿಸಿ ಅಲ್ಲಿದ್ದ ರಕ್ಷಣಾ ಸಿಬ್ಬಂದಿಗಳಿಗೆ ನೀಡಿದ್ರು. ಅಷ್ಟೇ ಅಲ್ಲದೆ ಬದಲಾಯಿಸಲು ಬಟ್ಟೆ, ಎಕ್ಸ್ಟ್ರಾ ಟಾರ್ಚ್ ಇತ್ಯಾದಿಗಳನ್ನ ಕೊಟ್ಟರು. ಎಲ್ಲರ ಪ್ರಾರ್ಥನೆ ಒಂದೇ ಆಗಿತ್ತು, ಆ ಹದಿಮೂರು ಜನ ಸುರಕ್ಷಿತವಾಗಿ ಹೊರಬಂದ್ರೆ ಸಾಕು ಅನ್ನೋದು. ರಕ್ಷಣಾ ಸಿಬ್ಬಂದಿಗಳೊಂದಿಗೆ ಥೈಲ್ಯಾಂಡ್ ನೇವಿ ತಂಡವೂ ಸಹ ಸಾಥ್ ನೀಡುತ್ತೆ. ಅನೇಕ ದೇಶಗಳಿಂದ ಮುಳುಗು ತಜ್ಞರು, ತಾಯಿ ನೌಕಾಪಡೆಯ ಸಮುದ್ರ ರಕ್ಷಕರ ಪಡೆಯವರು, ಸ್ವಯಂ ಸೇವಕರು ಮತ್ತು ತಾಂತ್ರಿಕ ಸಹಾಯ ತಂಡಗಳು ಸೇರಿದಂತೆ ಸುಮಾರು ಸಾವಿರಕ್ಕೂ ಹೆಚ್ಚಿನ ಜನರು ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದ್ದರು. ಆಮ್ಲಜನಕದ ಸಿಲಿಂಡರ್ಗಳನ್ನ ತೆಗೆದುಕೊಂಡು ತಜ್ಞರು ಈಜಿಕೊಂಡು ಸುರಂಗ ದಾರಿಯ ಗುಹೆಯೊಳಗೆ ಹೋಗ್ತಾರೆ. ಹೀಗೆ ಗುಹೆಯ ಒಳ ಹೋಗಲು ಹತ್ತು ದಿನಗಳೇ ಹಿಡಿಯಿತು. ಅಷ್ಟೆಲ್ಲ ಸಾಹಸ ಮಾಡಿ ಒಳ ಹೋದ ರಕ್ಷಣಾ ಸಿಬ್ಬಂದಿಗಳಿಗೆ ನಿರಾಸೆಯಾಗ್ಲಿಲ್ಲ. ಹದಿಮೂರು ಜನರು ಗುಹೆಯಲ್ಲಿ ಇದ್ದಾರೆ, ಯಾರ ಪ್ರಾಣಕ್ಕೂ ಹಾನಿಯಾಗಿಲ್ಲ ಅನ್ನೋದು ಖಚಿತವಾಗುತ್ತೆ. ಅವರೆಲ್ಲ ಗುಹೆಯಲ್ಲಿ ತುಂಬಿದ ನೀರಿನಿಂದ ತಪ್ಪಿಸಿಕೊಳ್ಳಲು ಗುಹೆಯೊಳಗೆ ಇರುವ ಒಂದು ದಿಣ್ಣೆಯ ಮೇಲೆ ಆಶ್ರಯ ಪಡೆದಿದ್ರು. ರಕ್ಷಣಾ ಪಡೆಯ ಟಾರ್ಚ್ ಬೆಳಕನ್ನ ಕಂಡ ಮಕ್ಕಳ ಸಂತಸಕ್ಕೆ ಪಾರವೇ ಇರಲಿಲ್ಲ.
ನೀವೆಷ್ಟು ಮಂದಿ ಇದ್ದೀರಾ ಎಂಬ ಪ್ರಶ್ನೆಗೆ ನಾವು ಹದಿಮೂರು ಮಂದಿ ಎಂಬ ಉತ್ತರ ಬರುತ್ತೆ. ಇದು ಯಾವ ದಿನ ಎಂದು ಒಬ್ಬ ಬಾಲಕ ಕೇಳಿದಾಗ ಇಂದು ಸೋಮವಾರ, ನೀವೆಲ್ಲ ಗುಹೆಯೊಳಗೆ ಬಂದು ಹತ್ತು ದಿನಗಳಾಗಿದೆ ಎಂಬ ಉತ್ತರ ನೀಡ್ತಾರೆ ಸಿಬ್ಬಂದಿ. ಅಲ್ಲಿಗೆ ಅರ್ಧ ಯಶಸ್ಸು ಪಡೆದ ಖುಷಿ ತಜ್ಞರ ತಂಡಕ್ಕೆ. ಈ ಸುದ್ದಿ ತಿಳಿಸಲು ಹೊರಬಂದ ತಜ್ಞರು ಗವರ್ನರ್ ವರೆಗೆ ಸುದ್ದಿ ಮುಟ್ಟಿಸ್ತಾರೆ. ಮಾಧ್ಯಮಗಳಿಗೆ ಸ್ವತಃ ಗವರ್ನರ್ ಈ ಸುದ್ದಿಯನ್ನ ತಿಳಿಸಿದಾಗ ಅಲ್ಲಿ ನೆರೆದಿದ್ದವರ ಸಂಭ್ರಮ ಅಷ್ಟಿಷ್ಟಲ್ಲ. ಆದರೆ ಆ ಮಕ್ಕಳನ್ನ ಹೊರತರುವುದು ಸುಲಭದ ಮಾತಾಗಿರಲಿಲ್ಲ. ಸಿಲಿಂಡರ್ ಹೊತ್ತು ನೀರಿನಲ್ಲಿ ಈಜಿ ಹೊರಬರುವುದು ಕಷ್ಟವಾಗಿತ್ತು. ಆಗ ಸರ್ಕಾರ ಎಲನ್ ಮಸ್ಕ್ರ ಸಹಾಯ ಕೇಳುತ್ತೆ. ತಕ್ಷಣವೇ ಎಲನ್ ಮಸ್ಕ್ ಆಕ್ಸಿಜನ್ ಮಾಸ್ಕ್ಗಳನ್ನ ಪೂರೈಸ್ತಾರೆ. ಮೊದಲ ಬಾರಿಗೆ ಒಬ್ಬ ಬಾಲಕನಿಗೆ ಇಬ್ಬರು ಮುಳುಗು ತಜ್ಞರು ಜೊತೆಯಾಗಿ ಒಟ್ಟು ನಾಲ್ವರನ್ನ ಹೊರತಂದ್ರು. ಅದು ಅನೇಕ ಸುರಂಗಗಳನ್ನ ಹೊಂದಿದ್ದರಿಂದಲೂ ಅಲ್ಲಿ ಕತ್ತಲೆಯಾದರಿಂದಲೂ ವಾಪಸ್ಸು ಬರಲು ಗುಹೆಯ ಒಳಗೆ ಬರುವಾಗ ಮಾರ್ಗದ ಗುರುತಿಗಾಗಿ ಹಗ್ಗವನ್ನ ಬಳಸಲಾಗಿತ್ತು. ಗುಹೆಯ ಚಿತ್ರಣ ಅರ್ತಿದ್ದ ಕಾರಣ ಹಿಂದಿನ ದಿನ ರಕ್ಷಣೆಗೆ ತೆರಳಿದ್ದ ತಂಡವನ್ನೇ ಎರಡನೇ ಬಾರಿಗೂ ಕಳಿಸಲಾಗಿತ್ತು. ರಕ್ಷಣಾ ತಂಡದಲ್ಲಿ ವಿದೇಶದ ಹದಿಮೂರು ಮಂದಿ ಮುಳುಗು ತಜ್ಞರು ಇದ್ರು. ಖ್ಯಾತ ಮುಳುಗು ತಜ್ಞ ರಿಚರ್ಡ್ ಹ್ಯಾರಿಸ್ ಎಂಬುವವರು ಇದ್ರು. ಮುಳುಗು ತಜ್ಞರಿಗೂ ಈ ಗುಹೆ ಮತ್ತು ರಕ್ಷಣೆ ಸವಾಲಾಗಿತ್ತು. ಕಾಣೆಯಾದ ಬಾಲಕರಲ್ಲಿ ಯಾರಿಗೂ ನೀರಿನಾಳದಲ್ಲಿ ಈಜೋದು ಗೊತ್ತಿರಲಿಲ್ಲ. ಅವರಿಗೆಲ್ಲ ನೀರಿನಲ್ಲಿ ಈಜೋದು, ಆಮ್ಲಜನಕದ ಸಿಲಿಂಡರ್ ಮಾಸ್ಕ್ ಬಳಸೋದು ಹೇಗೆಂದು ಗುಹೆಯೊಳಗಡೆ ತರಬೇತಿ ನೀಡಿ ಹೊರತರಲಾಯಿತು. ಗುಹೆಯಲ್ಲಿ ಬಾವಲಿಗಳು ಬಳಸಿದ ನೀರು ಅಥವಾ ಕಲುಷಿತ ನೀರು ಕುಡಿಯೋದ್ರಿಂದ ಅಪಾಯ ಹೆಚ್ಚು ಎಂದು ತಜ್ಞರು ಎಚ್ಚರಿಸಿದ್ದರು. ಆದರೆ ಮೊದಲು ರಕ್ಷಣೆ ಮಾಡಲಾದ ಎಂಟು ಬಾಲಕರು ದೈಹಿಕ ಹಾಗೂ ಮಾನಸಿಕವಾಗಿ ಆರೋಗ್ಯದಿಂದಿದ್ದಾರೆ ಎಂದು ವೈದ್ಯರು ಪರೀಕ್ಷಿಸಿ ಹೇಳಿದ್ರು. ಅವರು ಯಾವುದೇ ಸೋಂಕಿಗೆ ಒಳಗಾಗಿಲ್ಲ ಎಂದು ದೃಢಪಟ್ಟ ಬಳಿಕ ಅವರನ್ನ ಮನೆಗೆ ಕಳಿಸಲು ನಿರ್ಧಾರ ಮಾಡಲಾಯಿತು. ದಿನಾಂಕ ಮೂರು ಜುಲೈ ಎರಡು ಸಾವಿರದ ಹದಿನೆಂಟರಂದು ರಕ್ಷಣಾ ಕಾರ್ಯಕ್ಕೆ ತೆರಳಿದ್ದ ಮೊದಲ ಏಳು ಜನರ ತಂಡದಲ್ಲಿ ಮುಳುಗು ತಜ್ಞ ತರಬೇತಿ ಹೊಂದಿದ್ದ ಜಗತ್ತಿನ ಪ್ರಸಿದ್ಧ ವೈದ್ಯರ ಪೈಕಿ ಒಬ್ಬರೆನಿಸಿರುವ ಆಸ್ಟ್ರೇಲಿಯಾದ ರಿಚರ್ಡ್ ಹ್ಯಾರಿಸ್ ಕೂಡ ಇದ್ರು. ಹ್ಯಾರಿಸ್ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಮುಂಚೂಣಿಯಲ್ಲಿದ್ದರು. ನೀರಿನಲ್ಲಿ ಮುಳುಗಿ ಅಲ್ಲಿನ ಬಂಡೆಗಲ್ಲನ್ನ ಹತ್ತಿ ಕೆಸರಿನ ನಡುವೆ ಸಾಗಿ ಆ ಕಾರ್ಗತ್ತಲ ಗುಹೆಯೊಳಗೆ ಔಷಧ ಉಪಕರಣಗಳನ್ನ ಹೊತ್ತೊಯ್ದು ಹ್ಯಾರಿ ಗುಹೆಯೊಳಗೆ ಸಿಲುಕಿದ್ದ ಹದಿಮೂರು ಮಂದಿಯ ಆರೋಗ್ಯ ಪರೀಕ್ಷೆ ಮಾಡಿ ಅಗತ್ಯ ಚಿಕಿತ್ಸೆ ಮತ್ತು ಸುಲಭವಾಗಿ ಜೀರ್ಣವಾಗುವ ಶಕ್ತಿಯುತ ಆಹಾರ ವಸ್ತುಗಳನ್ನ ನೀಡಿದ್ರು. ಗುಹೆಯ ಒಳಭಾಗಕ್ಕೆ ಆಕ್ಸಿಜನ್ ಸಿಲಿಂಡರ್ ಹಾಗೂ ಇತರೆ ಅಗತ್ಯ ಇರುವ ವಸ್ತುಗಳನ್ನ ಸರಬರಾಜು ಮಾಡಿದ ನಂತರ ಜುಲೈ ಐದರಂದು ಮೂವತ್ತ ಏಳು ವರ್ಷ ವಯಸ್ಸಿನ ಮುಳುಗು ತಜ್ಞನಾದ ಸುಮನ್ ಕುನಾನ್ ಗುಹೆಯಿಂದ ಮರಳಿ ಬರಲು ಪ್ರಯತ್ನಿಸುವಾಗ ಸಾವನ್ನಪ್ಪುತ್ತಾರೆ. ದಿನಾಂಕ ಹತ್ತು ಏಳು ಎರಡು ಸಾವಿರದ ಹದಿನೆಂಟು ಕೊನೆಯ ಬಾಲಕರು ಮತ್ತು ಫುಟ್ಬಾಲ್ ತರಬೇತುದಾರರ ರಕ್ಷಣೆಯಾಗುತ್ತೆ. ಹೀಗೆ ಕೊನೆಗೂ ಹದಿಮೂರು ಜನರನ್ನ ರಕ್ಷಿಸುವಲ್ಲಿ ತಜ್ಞರ ತಂಡ ಪ್ರಪಂಚದಾದ್ಯಂತ ಪ್ರಶಂಸೆಗೆ ಪಾತ್ರವಾಯಿತು. ಈ ಕಾರ್ಯಾಚರಣೆಗೆ ಸುಮಾರು ಹದಿಮೂರರಿಂದ ಹದಿನಾಲ್ಕು ದಿನಗಳ ಸಮಯವೇ ಬೇಕಾಯಿತು. ಹೊರಬಂದ ಅಷ್ಟೂ ಜನ ಸೇಫ್ ಆಗಿದ್ದಾರೆ. ಹಾಗಾದ್ರೆ ಇಷ್ಟು ದಿನಗಳ ಕಾಲ ಅವರು ಹೇಗೆ ಜೀವ ಉಳಿಸಿಕೊಂಡು ಗುಹೆಯೊಳಗೆ ಇದ್ರು ಅನ್ನುವ ಪ್ರಶ್ನೆಗೆ ಉತ್ತರ, ಆ ತಂಡದ ಕೋಚ್ ಎಕಾಪೋಲ್ ಚಾಂಟಾಂಗ್. ಹೌದು, ಇವರು ಬಾಲಕರಲ್ಲಿ ಧೈರ್ಯ ತುಂಬುತ್ತಾ ಕತ್ತಲ ಗುಹೆಯಲ್ಲಿ ದಿನಗಳನ್ನ ಕಳೆಯಲು ಸಹಾಯ ಮಾಡಿದ್ರು ಎಂದು ಹೊರಬಂದ ಆ ಬಾಲಕರು ಟಿವಿ ಸಂದರ್ಶನದಲ್ಲಿ ತಿಳಿಸಿದ್ದಾರೆ. ನಮ್ಮ ಕೋಚ್ನಿಂದಾಗಿ ನಾವೆಲ್ಲ ಜೀವಂತವಾಗಿದ್ದೇವೆ, ಧೃತಿಗೆಡದೆ ಆತ್ಮವಿಶ್ವಾಸದಿಂದಿರಲು ನಮ್ಮನ್ನ ನಿರಂತರವಾಗಿ ಉತ್ತೇಜಿಸುತ್ತಲೇ ಇದ್ರೂ ನಕಾರಾತ್ಮಕ ಚಿಂತನೆಗೆ ಅವಕಾಶವೇ ಕೊಡದೆ ಸ್ಫೂರ್ತಿದಾಯಕ ಕತೆಗಳನ್ನ ಹೇಳುತ್ತಿದ್ರು ಅಂತ ಆ ಬಾಲಕರು ತಿಳಿಸಿದ್ದಾರೆ. ಗುಹೆಯಲ್ಲಿ ಹನಿಯುತ್ತಿದ್ದ ನೀರು ಕುಡಿದು, ಹುಟ್ಟುಹಬ್ಬಕ್ಕೆ ತಂದಿದ್ದ ಕುರುಕುಲು ತಿಂಡಿ ತಿಂದು ಜೀವ ಉಳಿಸಿಕೊಂಡಿದ್ದೆವು ಅಂತಾಲೂ ತಿಳಿಸಿದ್ದಾರೆ. ಹೀಗೆ ಸುರಕ್ಷಿತವಾಗಿ ಉಳಿದು ಬಂದ ಆ ಹದಿಮೂರು ಜನರು ರಕ್ಷಣಾ ಸಿಬ್ಬಂದಿಗಳಿಗೆ thank you thank you ಎಂದು ಚೀರಿ ಹೇಳುತ್ತಾರೆ. ನೆರೆದಿದ್ದ ಪೋಷಕರ ಇನ್ನಿತರೆ ಜನರ ಹರ್ಷೋದ್ಗಾರ ಮುಗಿಲು ಮುಟ್ಟುತ್ತೆ. ಇಲ್ಲಿ ನಿಜವಾದ ಹೀರೋಗಳು ಆ ರಕ್ಷಣಾ ಸಿಬ್ಬಂದಿಗಳು ಹಾಗೂ ಮಾನಸಿಕ ಧೈರ್ಯ ತುಂಬಿದ ಆ ಕೋಚ್. ಥೈಲ್ಯಾಂಡ್ ಸರ್ಕಾರದ ಕಾರ್ಯಕ್ಷಮತೆಯನ್ನ ಇಲ್ಲಿ ಮೆಚ್ಚಲೇಬೇಕು. ಒಂದೊಂದು ಜೀವವು ಅಮೂಲ್ಯವೆಂದು ಭಾವಿಸಿ ತಮ್ಮ ಶಕ್ತಿ ಮೀರಿ ಪ್ರಯತ್ನಿಸಿ ಅಷ್ಟು ಜೀವಗಳನ್ನ ಉಳಿಸಿದ್ದಾರೆ. ಹೋದ್ರೆ ಹೋಗ್ಲಿ, ನಂತರ ಮೃತರ ಕುಟುಂಬಕ್ಕೆ ತಲಾ ಒಂದು ಲಕ್ಷ ನೀಡಿ ಕೈ ತೊಳೆದುಕೊಳ್ಳೋಣ ಅಂತ ಆ ಸರ್ಕಾರ ಯೋಚನೆನೇ ಮಾಡಲಿಲ್ಲ. ಪ್ರತಿಯೊಬ್ಬರ ಜೀವಕ್ಕೂ ಬೆಲೆ ಕೊಟ್ಟು ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡುತ್ತೆ. ಈ ರಕ್ಷಣಾ ಕಾರ್ಯಾಚರಣೆಯ ಬಗ್ಗೆ ನಿಮ್ಗೇನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ.